ನಮಸ್ಕಾರ ವೀಕ್ಷಕರೇ, ಕೋಲ್ಕತ್ತಾ ಅಂದ ತಕ್ಷಣ ನಮಗೂ ನಿಮಗೂ ನೆನಪಾಗೋದೇ ಮದರ್ ತೆರೇಸಾ. ಕಾರಣ, ಎಷ್ಟೋ ಅನಾಥ ಮಕ್ಕಳಿಗೆ ಜೀವ ಮತ್ತು ಜೀವನ ಕೊಟ್ಟಂತಹ ಮಹಾತಾಯಿ ಅಂತ ನಾವು ನೀವು ನೆನಪು ಮಾಡ್ಕೊಳ್ತೀವಿ. ಪ್ರಮುಖವಾಗಿ ಈಗ ಅಂಥ ನಾಡನ್ನ ಆಳ್ತಾ ಇರೋದು ಕೂಡ ಒಬ್ಬ ಹೆಣ್ಣೆ, ಅದು ಸಿಎಂ ಮಮತಾ ಬ್ಯಾನರ್ಜಿ. ಬಟ್ ಇದೇ ಹೆಣ್ಣು ಆಳ್ತಾ ಇರುವಂತಹ ನಾಡಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ವಾ ಅನ್ನೋದು ನಮ್ಮ ನಿಮ್ಮನ್ನ ಕಾಡುವಂತಹ ಪ್ರಶ್ನೆ. ಕಾರಣ, ಕೋಲ್ಕತ್ತಾದಲ್ಲಿ ಈ ಹಿಂದೆ ಮೆಡಿಕಲ್ ವಿದ್ಯಾರ್ಥಿನಿಯ ಮೇಲಿನ ಅತ್ಯಾಚಾರ ಪ್ರಕರಣ ನಡೆದು ಹೋಗಿತ್ತು. ದೇಶದಾದ್ಯಂತ ದೊಡ್ಡ ಮಟ್ಟದ ಸದ್ದು ಸುದ್ದಿಗೆ ಕಾರಣ ಆಗಿತ್ತು ಈ ಪ್ರಕರಣ. ಈ ಘಟನೆ ಜನರ ಮನಸ್ಸಿನಿಂದ ಮಾಸುವ ಮುನ್ನವೇ ಈಗ ಅದೇ ನಾಡಲ್ಲಿ ಕಾನೂನು ವಿದ್ಯಾರ್ಥಿನಿಯ ಮೇಲೆ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ್ದಾರೆ. ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಘಟನೆ ಮತ್ತೊಮ್ಮೆ ದೀದಿ ನಾಡಲ್ಲಿ ನಡೆದು ಹೋಗಿದೆ. ಪ್ರಮುಖವಾಗಿ ಕೋಲ್ಕತ್ತಾದ ದೀದಿ ಮಮತಾ ಬ್ಯಾನರ್ಜಿ ಆಡಳಿತದಲ್ಲಿ ಮಹಿಳೆಯರಿಗೆ ಸೇಫ್ ಇಲ್ವಾ, ಕಾನೂನು ಯಾಕೆ ಕಠಿಣವಾಗಿಲ್ಲ, ಯಾಕೆ ಪದೇ ಪದೇ ಇಂಥ ಪ್ರಕರಣಗಳು ದೀದಿ ನಾಡಲ್ಲೇ ನಡೀತಾ ಇದೆ ಅನ್ನುವಂತಹ ವಿಚಾರಗಳು ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸವಾಗಿದೆ. ಈಗ ಈ ಅತ್ಯಾಚಾರ ಪ್ರಕರಣ ಎಲ್ಲಿ ಆಗಿದೆ, ಯಾವ ರೀತಿ ದೌರ್ಜನ್ಯ ಎಸಗಿದ್ದಾರೆ ಅನ್ನೋದರ ಕುರಿತು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತೀವಿ. ಕೊನೆ ತನಕ ವಿಡಿಯೋನ ಮಿಸ್ ಮಾಡದೆ ನೋಡಿ. ವೀಕ್ಷಕರೇ, ಕಳೆದ ವರ್ಷ ನಿಮ್ಗೆ ನೆನಪಿರ್ಬೋದು, ಆರ್ಜಿಕರ್ ಆಸ್ಪತ್ರೆಯಲ್ಲಿ 36 ವರ್ಷದ ಟ್ರೈನಿ ವೈದ್ಯೆಯ ಮೇಲೆ ಅತ್ಯಾಚಾರ ಮಾಡಿ ಆಕೆಯನ್ನ ಕೊಲೆ ಮಾಡಲಾಗಿತ್ತು. ಈ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡೀ ದೇಶದಾದ್ಯಂತ ಕೂಡ ಜನ ಆಕ್ರೋಶ ವ್ಯಕ್ತಪಡಿಸಿದ್ರು. ಎಷ್ಟರ ಮಟ್ಟಿಗೆ ಅಂದ್ರೆ ಹೋರಾಟಗಳಾಯ್ತು, ಪ್ರತಿಭಟನೆಗಳಾಯ್ತು, ಯಾರು ತಪ್ಪಿತಸ್ಥರಿದ್ದಾರಲ್ಲ ಅವರ ವಿರುದ್ಧ ಕಠಿಣ ಕ್ರಮ ಆಗಬೇಕು, ಆತನನ್ನ ಗಲ್ಲಿಗೇರಿಸಲೇಬೇಕು ಅನ್ನೋ ನಿಟ್ಟಿನಲ್ಲಿ ದೇಶದಾದ್ಯಂತಲೂ ಕೂಡ ದೊಡ್ಡ ಮಟ್ಟದ ಹೋರಾಟ, ಪ್ರತಿಭಟನೆಗಳು ಕೂಡ ಆಗಿತ್ತು. 42 ದಿನ ಜೂನಿಯರ್ ವೈದ್ಯರು ಈ ಪ್ರತಿಭಟನೆ ಮಾಡ್ತಾರೆ, ಜನಸಾಮಾನ್ಯರು ಸೇರಿದಂಗೆ. ಕೋಲ್ಕತ್ತಾದಲ್ಲಿ ವೈದ್ಯಕೀಯ ತುರ್ತು ಪರಿಸ್ಥಿತಿ ಕೂಡ ಸೃಷ್ಟಿಯಾಗುತ್ತೆ. ಖುದ್ದು ಆಗ ಸುಪ್ರೀಂ ಕೋರ್ಟೆ ಸ್ವಯಂ ಪ್ರೇರಿತ ಒಂದು ಪ್ರಕರಣ ದಾಖಲು ಮಾಡಿಕೊಂಡಿತ್ತು. ಪ್ರಕರಣವನ್ನ ಸಿಬಿಐಗೂ ಕೂಡ ವಹಿಸಲಾಗಿತ್ತು. ಸಂಜಯ್ ರಾಯ್ ಬಂಧನ ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಜಯ್ ರಾಯ್ನ ಬಂಧನ ಕೂಡ ಆಯಿತು. ಅಲ್ಲದೆ ನಿರ್ಲಕ್ಷ್ಯ ವಹಿಸಿದ್ದ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಸಾಕ್ಷಿ ನಾಶ ಮಾಡಿದ್ದ ಸ್ಥಳೀಯ ಪೊಲೀಸರನ್ನ ಕೂಡ ಸಿಬಿಐ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂಧಿಸಿತ್ತು. ನೋಡಿ, ಶೀಘ್ರವೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಬಿಐ ತನಿಖೆ ಮಾಡಿ ಹಲವರ ಬಂಧನ ಆದ ಬಳಿಕ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಅನ್ನ ಕೂಡ ಅತಿ ಶೀಘ್ರದಲ್ಲೇ ಕೋರ್ಟ್ಗೆ ಸಲ್ಲಿಕೆ ಮಾಡುತ್ತೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಸಂಜಯ್ ರಾಯ್ ಆ ಮೆಡಿಕಲ್ ವೈದ್ಯ ಮೇಲೆ ಏನ್ ಅತ್ಯಾಚಾರ ಎಸಗಿದ್ನಲ್ಲ ಆರೋಪಿ, ಸಂಜಯ್ ರಾಯ್ಗೆ ಜೀವಾವಧಿ ಶಿಕ್ಷೆಯನ್ನು ಕೂಡ ಕೋರ್ಟ್ ಪ್ರಕಟ ಮಾಡುತ್ತೆ. ಇಷ್ಟೆಲ್ಲ ಹೋರಾಟ ಪ್ರತಿಭಟನೆಗಳಾದ ಬಳಿಕ ಆರೋಪಿಗೆ ಜೀವಾವಧಿ ಶಿಕ್ಷೆ ಪ್ರಕಟ ಆಯಿತು ಅಂತ ಜನ ಕೂಡ ಅಂದ್ಕೊಂಡು ಸುಮ್ಮನಾಗುವ ಮುನ್ನ, ಅಂದ್ರೆ ಈ ಘಟನೆ ಜನರ ಮನಸ್ಸಿನಿಂದ ಮಾಸುವ ಮುನ್ನವೇ ಒನ್ಸ್ ಅಗೇನ್ ಇದೇ ಕೋಲ್ಕತ್ತಾದಲ್ಲಿ ಮತ್ತೊಂದು ಹೇಯ ಕೃತ್ಯ ನಡೆದು ಹೋಗಿದೆ. ಅದೇ ಮತ್ತೊಬ್ಬ ವಿದ್ಯಾರ್ಥಿನಿಯ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆದು ಹೋಗಿದೆ. ಎಸ್, ಈ ಬಾರಿ ಕಾನೂನು ವಿದ್ಯಾರ್ಥಿನಿಯ ಮೇಲೆ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಲಾಗಿದೆ. ಪ್ರಮುಖವಾಗಿ ಕಾಲೇಜಿನ ಆವರಣದಲ್ಲಿರುವಂತಹ ಸೆಕ್ಯೂರಿಟಿ ರೂಮ್ನಲ್ಲೇ ಆಕೆಯ ಮೇಲೆ ಭೀಕರವಾಗಿ ಅತ್ಯಾಚಾರ ಮಾಡಿದ್ದಾರೆ ಆರೋಪಿಗಳು. ಪ್ರಮುಖವಾಗಿ ನೋಡಿ, ದೇವರು ಬಿಟ್ರೆ ವೈದ್ಯರೇ ನಮ್ಮ ದೇವರು ಅಂತ ನಾವು ನೀವು ಭಾವಿಸಿದ್ವಿ. ಅದ್ರ ಜೊತೆಗೆ ಇನ್ನೊಂದು ವಿಚಾರ ನಾವು ಗಮನಿಸಬೇಕು, ದೇವರು ಕೊಡಿಸೋದಕ್ಕೆ ಆಗದೆ ಇರುವಂತಹ ನ್ಯಾಯವನ್ನ ವಕೀಲರು ಕೊಡಿಸ್ತಾರೆ ಅಂತ ಹೇಳ್ತೀವಿ. ಆ ರೀತಿ ದೇವರು ಅಂದ್ಕೊಳ್ಳುವಂತಹ ವೈದ್ಯರು, ದೇವರು ಕೊಡಿಸೋದಕ್ಕೆ ಆಗದೆ ಇರುವಂತಹ ನ್ಯಾಯ ಕೊಡಿಸುವಂತಹ ದೇವರು ಕಾನೂನಿನ ಪಂಡಿತರು ಅಥವಾ ವಕೀಲರು ಅಂತ ಭಾವಿಸ್ತೀವಿ. ಅಂಥವರ ಮೇಲೆಯೇ ಈ ರೀತಿ ಸಾಮೂಹಿಕ ಅತ್ಯಾಚಾರ ಆಗುತ್ತೆ ಅಂದ್ರೆ ಜನಸಾಮಾನ್ಯರ ಕಥೆ ಏನು ಅನ್ನೋದು ಈ ಘಟನೆಗಳಿಂದ ನಮ್ಮನ್ನ ನಿಮ್ಮನ್ನ ಕಾಡುವಂತಹ ಪ್ರಶ್ನೆ ಅಲ್ವಾ? ಪ್ರಮುಖವಾಗಿ ಈ ಘಟನೆ ಆಗಿರೋದು ಕೋಲ್ಕತ್ತಾದ ಕಸಬಾ ಲಾ ಕಾಲೇಜಿನಲ್ಲಿ ಒಂದು ಹೀನ ಕೃತ್ಯ ನಡೆದು ಹೋಗಿದೆ. ಪ್ರಮುಖವಾಗಿ ಮೊದಲ ವರ್ಷದ 24 ವರ್ಷದ ಕಾನೂನು ವಿದ್ಯಾರ್ಥಿನಿ ತನ್ನ ಸೆಮಿಸ್ಟರ್ನ ಫೀಸ್ ಕಟ್ಟಿ ವಾಪಸ್ ಆಗ್ತಾ ಇರಬೇಕಾದ್ರೆ ಆಕೆಯನ್ನ ಎತ್ತಾಕೊಂಡು ಹೋಗಿ ಇಬ್ಬರು ಕಾಲೇಜು ಆವರಣದ ಸೆಕ್ಯೂರಿಟಿ ರೂಮ್ನಲ್ಲೇ ಆಕೆಯ ಮೇಲೆ ಅತ್ಯಾಚಾರ ಎಸಗಿದ್ದಾರೆ. ಪ್ರಮುಖವಾಗಿ ಮನೋಜಿತ್ ಮಿಶ್ರಾ ಎಂಬಾತ ಸಂತ್ರಸ್ತೆಯನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ಕೇಳಿದ್ನಂತೆ. ಇವನು ತೃಣಮೂಲ ಕಾಂಗ್ರೆಸ್ನ ವಿದ್ಯಾರ್ಥಿ ಘಟಕದ ನಾಯಕ ಹಾಗೂ ಘಟನೆ ನಡೆದ ಕಸಬಾ ಕಾಲೇಜಿನ ಹಳೆ ವಿದ್ಯಾರ್ಥಿ. ಸದ್ಯ ಕ್ರಿಮಿನಲ್ ಲಾಯರ್ ಆಗಿ ಈತ ಪ್ರಾಕ್ಟೀಸ್ ಕೂಡ ಮಾಡ್ತಿದ್ದಾನೆ. ಜೂನ್ 25ನೇ ತಾರೀಕು ಆ ವಿದ್ಯಾರ್ಥಿನಿ ಸೆಮಿಸ್ಟರ್ಗೆ ಸಂಬಂಧಪಟ್ಟಂತೆ ಫೀಸ್ ಕಟ್ಟಿ ವಾಪಸ್ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ಯುವತಿಯನ್ನ ಎತ್ತಾಕೊಂಡು ಹೋಗಿದ್ದಾರೆ. ಇದಕ್ಕೆ ಜೈಬ್ ಅಹಮದ್ ಎಂಬಾತ ಸಹಾಯ ಮಾಡಿದ್ದಾನೆ. ಅಲ್ಲದೆ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗುವಾಗ ಪರ್ಮಿತ್ ಮುಖರ್ಜಿ ಎಂಬಾತ ಕಾವಲು ಕಾದಿದ್ದಾನಂತೆ. ಅಲ್ಲಿಯೇ ಡ್ಯೂಟಿಯಲ್ಲಿದ್ದ ಸೆಕ್ಯೂರಿಟಿ ಪಿನಾಕಿ ಬ್ಯಾನರ್ಜಿ ಅಲ್ಲಿಯೇ ಇದ್ದು ಆತ ಕೂಡ ಏನೂ ಮಾಡಿಲ್ಲ ಅನ್ನೋದು ಮತ್ತೊಂದು ವಿಪರ್ಯಾಸದ ಸಂಗತಿ ಈ ಘಟನೆಗೆ ಸಂಬಂಧಪಟ್ಟಂತೆ. ಸದ್ಯ ನಾಲ್ವರು ಆರೋಪಿಗಳನ್ನ ಪೊಲೀಸರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂಧಿಸಿದ್ದಾರೆ. ಈ ಪ್ರಕರಣದ ತನಿಖೆ ಮಾಡೋದಕ್ಕೆ SIT ರಚನೆ ಕೂಡ ಆಗಿದೆ. ಆದ್ರೆ ಮದರ್ ತೆರೇಸಾ ಹುಟ್ಟಿದ ನಾಡಲ್ಲಿ ಹೆಣ್ಣಿಗೆ ಇದೆಂಥ ಶಿಕ್ಷೆ, ಅದು ಕೂಡ ಒಬ್ಬ ಮಹಿಳೆ ಆಡಳಿತ ನಡೆಸ್ತಾ ಇರುವಂತಹ ಕೋಲ್ಕತ್ತಾದಲ್ಲಿ ಈ ರೀತಿ ಪದೇ ಪದೇ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಎಸಗ್ತಾ ಇರೋದು, ಅತ್ಯಾಚಾರ ಎಸಗ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಪ್ರಮುಖವಾಗಿ ಕಾಡುವಂತಹ ಪ್ರಶ್ನೆ. ಸೊ ಅಲ್ಲಿ ಹೆಣ್ಣು ಮಕ್ಕಳಿಗೆ ಸೇಫ್ಟಿ ಇಲ್ವಾ ದೀದಿ ನಾಡಲ್ಲಿ? ಅವ್ರಿಗೆ ರಕ್ಷಣೆ ಕೊಡುವಲ್ಲಿ ದೀದಿ ಸರ್ಕಾರ ವಿಫಲ ಆಗೋಯ್ತಾ? ವಿದ್ಯಾರ್ಥಿಗಳು ಅಂದ್ರೆ ಭಯದಲ್ಲೇ ಓಡಾಡಬೇಕಾದಂತಹ ಪರಿಸ್ಥಿತಿ ದೀದಿ ನಾಡಲ್ಲಿ ನಿರ್ಮಾಣ ಆಗಿ ಹೋಗಿದೆಯಾ? ಇದು ಕೊನೆಯದಾಗಿ ಜನಸಾಮಾನ್ಯರನ್ನ ಕಟ್ಟ ಕಡೆಯದಾಗಿ ಕಾಡ್ತಾ ಇರುವಂತಹ ಪ್ರಶ್ನೆ. ಏನಾದ್ರೂ ಆಗ್ಲಿ, ಇಂಥ ಪ್ರಕರಣಗಳು ನಡಿಬಾರ್ದು. ಇದಕ್ಕೆ ಕಠಿಣ ಕ್ರಮಗಳನ್ನ ಕೈಗೊಳ್ಳೋ ಮೂಲಕ ಆರೋಪಿಗಳ ಹೆಡೆಮುರಿ ಕಟ್ಟಬೇಕು. ಯಾರಾದ್ರೂ ಇಂಥದ್ದೊಂದು ಘಟನೆ ಮಾಡೋದಕ್ಕೆ ಯೋಚನೆ ಮಾಡಿದಾಗ್ಲೂ ಕೂಡ ಅವ್ರಿಗೆ ಮೈಯಲ್ಲಿ ನಡುಕ ಶುರುವಾಗಬೇಕು. ಆ ರೀತಿ ಕಾನೂನು ಮತ್ತಷ್ಟು ಸ್ಟ್ರಾಂಗ್ ಆಗಬೇಕು ಅನ್ನೋದು ಜನರ ಆಗ್ರಹ ಆಗಿದೆ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.